ಅಮ್ಮ, ತಮ್ಮ ಕವನವನ್ನ ದಯವಿಟ್ಟು ಹೇಳಿ ಅಮ್ಮ.
ಹರಿ ಓಂ. ಗುಡಿಯೊಳರಸಿದೆ ನಿನ್ನ ಗುಡಿಯೊಳರಸಿದೆ ನಿನ್ನ ಗುಹೆಯೊಳರಸಿದೆ ನಿನ್ನ ಗುಹೆಯೊಳರಸಿದೆ ನಿನ್ನ ಗಗನದಾಚೆ ಬಹುದೂರ ಬಹುದೂರವಿಹುದು ಗಮ್ಯಸ್ಥಾನ ನಿನ್ನ ಗಮ್ಯಸ್ಥಾನವೆಂದು ಭ್ರಮಿಸಿದೆ. ಮತ್ಸ್ಯನೆಂದೆ ಕೂರ್ಮನೆಂದೆ ವರಾಹ ನಾರಸಿಂಹ ನೀನೆಂದೆ ವಾಮ ಪರಶುರಾಮ ಶ್ರೀರಾಮ ಬಲರಾಮ ಶ್ಯಾಮ ಕಲ್ಕಿ ನೀನೆಂದೆ ಸಂಕಟ ಬಂದಾಗ ವೆಂಕಟನೆಂದೆ ದುಃಖ ನಿವಾರಕ ರಾಯರೆಂದೆ ಸಕಲ ಸೌಭಾಗ್ಯ ಲಕ್ಷ್ಮೀ ದುರ್ಗೆಯಂದೆ ವಿದ್ಯೆಗಾಗಿ ವೀಣಾ ಪಾಣಿಯಂತೆ ಗುರು ಕೃಪೆಯಾಗಲಾಗಿ ಅರಿತೆ ನಾನು. ಗುಡಿಯೊಳಿಲ್ಲ ಗುಹೆ ಗಗನದಾಚೆಯಿಲ್ಲ ಮಾಯವಾದರು ರಾಮ ಶ್ಯಾಮ ವೆಂಕಟರಲ್ಲ ಮಾಯವಾಯಿತು ನಾನು ನಾನೆಂಬುದೆಲ್ಲ ದುಃಖ ಸಂಕಟದಾಚೆ ರಾಗದ್ವೇಷದಾಚೆ ನಿನ್ನೆ ನಾಳೆಯಾಚೆ ಹುಟ್ಟು ಸಾವಿನಾಚೆ ಜೀವ ಜಗತ್ತು ಮಿಥ್ಯವಾಗಲಾಗಿ ಬಂಧವಿಲ್ಲ ಮೋಕ್ಷವಿಲ್ಲ ಕಾಲದೇಶವಿಲ್ಲ ರೂಪನಾಮವಿಲ್ಲ ನಾನು ನೀನು ಎಂಬುದಿಲ್ಲವೇ ಇಲ್ಲ ಮಂಕು ಬುದ್ಧಿಯನಪ್ಪಳಿಸಿ ಜ್ಞಾನ ಕಳಚಿ ಹೋಯಿತು ನಾನು ನಾನೆಂಬ ಹೊದಿಕೆ ಕಳಚಿ ಹೋಯಿತು ನಾನು ನಾನೆಂಬ ಹೊದಿಕೆ ಕಳಚಿ ಹೋಯಿತು ನಾನು ನಾನೆಂಬ ಹೊದಿಕೆ.
ಚೆನ್ನಾಗಿತ್ತಮ್ಮ.
ಅದ್ಭುತ ಅಮ್ಮ, ಧನ್ಯವಾದ.
ನೀವು ಹೇಳ್ಕೊಟ್ ಪಾಠ ಸರ್.
ರಾಜವಿದ್ಯಾ ರಾಜಗುಹ್ಯ ಪವಿತ್ರಂ ಇದಂ ಉತ್ತಮಂ.
ಇನ್ನೊಂದು ಹೇಳ್ಬಿಡ್ತೀನಿ ಸರ್,
ಹೇಳಿ ಅಮ್ಮ.
ನಿಮ್ಗೆ ಟೈಮ್ ಇದ್ರೆ.
ಖಂಡಿತ.
ಏ ತರಗೆಲೆ ತರಗೆಲೆ ತೂರಿ ತೂರಿ ಹಾರಿ ಹಾರಿ ಎತ್ತ ನಿನ್ನ ಪಯಣ ಎತ್ತ ನಿನ್ನ ಪಯಣ ಎಲ್ಲಿ ಹೋತು ನಿನ್ನ ತಾಣ ನಿನ್ನ ತಾಣ ಅಂದೊಂದು ದಿನ ಮೊಳಕೆಯೊಡೆದು ಚಿಗುರಾಗಿ ಎಲ್ಲರೆದೆಯ ಆಸೆ ನನಸಾಗಿ ಕವಲಾಗಿ ಅಗಲಾಗಿ ಹಸಿರಾಗಿ ಮುದವಾಗಿ ತಂಪಾಗಿ ಜೀವ ಜಗಕ್ಕೆ ಆಸರೆಯಾಗಿ ಆಸರೆಯಾಗಿ ಜಗದ ಹಸಿವ ನೀಗಲೆಂದು ಕಾರ್ಯಾಗಾರವು ಭೂಮಿ ಸಾರ ಹರಿವ ನೀರು ಬೀಸೋ ಗಾಳಿಯು ಇದುವೆ ನಿನ್ನ ಉಗ್ರಾಣ ಉಗ್ರಾಣವು. ಹಗಲ ಬೆಳಕೆ ಒಲೆಯು ನೀ ಬಾಣಸಿಗನು ಹೂವು ಕಾಯಿ ಹಣ್ಣು ನಿನ್ನ ಅಡುಗೆ ಸವಿಯ ಬಡಸಿ ಜೀವ ಜಗಕ್ಕೆ ನಲಿದೆ ಸವಿದ ಜೀವ ನಲಿಯೇ ನೀನು ನಲಿದೆ. ನಿನ್ನ ನೋಡಿ ನಾನು ಕಲಿವೆ ಕಲಿವೆ ತೂರಿ ತೂರಿ ಹಾರಿ ಹಾರಿ ಮತ್ತೆ ಮಣ್ಣ ಸಾರವಾಗಿ ಮುಂದೆ ಎಂದೋ ಮೊಳಕೆಯೊಡೆದು ಚಿಗುರಾಗಿ ಅಗಲಾಗಿ ಹಸಿರಾಗಿ ಜಗಕ್ಕೆ ಆಸರೆಯಾಗಿ ಪಯಣ ನಿರಂತರ ನಿರಂತರವೀ ಪಯಣ ಚಿಗುರು ಹಸಿರು ಹೂವು ಕಾಯಿ ಹಣ್ಣು ಪಯಣ ಸಾಗಲಿ ಶಾಶ್ವತ ನಿನ್ನಿರುವು ಹಾರು ಹಾರು ಇರುವೆ ನಿನ್ನ ತಾಣವು ಇರುವೆ ನಿನ್ನ ತಾಣವು ಇರುವೆ ನಿನ್ನ ತಾಣವು.
ಚೆನ್ನಾಗಿದೆ.
ಧನ್ಯವಾದ ಅಮ್ಮ.
ಏನಾದ್ರೂ ಚೇಂಜಸ್ ಮಾಡ್ಬೇಕಾ ಸರ್?
ಯಾವುದು ಹೃದಯದಿಂದ ಬರುತ್ತೆ ಅದಕ್ಕೆ ಏನು ಬದಲಾವಣೆ ಬೇಕಾಗಿಲ್ಲ ಅಮ್ಮ. ತುಂಬಾ ಚೆನ್ನಾಗಿದೆ, ಧನ್ಯವಾದ.
ಧನ್ಯವಾದ.